ನಿನ್ನ ಕಣ್ಣಾಗನ, ನಿನ್ನ ಕಿವಿಯಾಗನ, ನಿನ್ನ ಬಾಯಾಗನ, ನಿನ್ನ ತಲೆಯಾಗನ. ಎಲ್ಲಿ ಏನು ಮಂತು ಟ್ರೈಲರ್ ಇದೆ. ಮೈ ತುಂಬ ಆಗಲ್ಲ ನಿನಗ. ಹ್ಮ್ ಬೇಡ ಅಜ್ಜ ನಾನು ಯೋನಿ ಅಂದ್ರೆ ಯೋನಿ ಮ್ಯಾಗ ಕಣ್ಣು ಹಾಕಿರ್ತಾನಲ್ಲ ಅಜ್ಜಮ್ಮ, ಅದಕ್ಕ ನಿನ್ನ ಮೈ ತುಂಬ ಯೋನಿಗಳಾಗಲಿ ಅಂತೇಳಿ ಶಾಪ ಕೊಡ್ತಾನ ಗೌತಮ ಋಷಿ. ನೀವು ಮೈ ತುಂಬ ಸ್ವಾಮಾನ ಮಾಡ್ಕೊಂಡ ಇನ್ನು ಶಿಕ್ಷಕಲ್ಲೇ ಯಾರ ಮಾಡಿ ಗಿಡ್ಯಾರ ನಾನು ಅಂತೇಳಿ ಹೋಗಿ ತಪ್ಪತ್ಕೊಂಡು ಗಮ್ಯಾಗ ಕುಂದಿರ್ತಾನ. ಅವನ ಹೆಂಡತಿಗೆ ಬರೀ ಒಂದ ಯೋನಿ, ಗೌತಮನ ಹೆಂಡತಿಗೆ. ಇವಾಗ ಮೈ ತುಂಬ ಯೋನಿ, ಬಾಯಾಗ ಯೋನಿ, ಮೂಗನ್ಯಾಗ ಯೋನಿ, ಕಣ್ಣಾಗ ಯೋನಿ, ಕಿವ್ಯಾಗ ಯೋನಿ, ಬೇಕಾದಲ್ಲಿ ಹಾಕ ಯೋನಿನ. ಮತ್ತೇನು ಬರೀತಿದ್ದೆ ಮುಂಜಾನೆ ಅಂತ. ಸವಾಲ ಕೇಳ ಮಾಂತೇಶ, ಗೌತಮ ಋಷಿ ಶಾಪ ಕೊಟ್ಟ ಮ್ಯಾಗ ಇಂದ್ರದೇವ ಹೋಗಿ ಎಲ್ಲಿ ಅಡಿಗೆ ಕುಂತ ಓಡದ ಹೇಳ ನನ್ನ ಸವಾಲಿಗೊತ್ರ ನಿಂತ. ಇವನ ಕಣ್ಣಾಗನು, ಇವನ ಕಿವಿಯಾಗನು. ನೋಡ ನಿಮ್ಮ ನಮ್ಮ ಸಂಘದ ಅಧ್ಯಕ್ಷ ಹೆಂಗ್ ಕುಂತ ನೋಡಲ್ಲಿ, ಕಾಲ್ ಮ್ಯಾಲ ಕಾಲ್ ಹಾಕೊಂಡ. ಹೇಳಿ ನಿನ್ನ ಕಣ್ಣಾಗನ ಯೋನಿ, ನಿನ್ನ ಕಿವಿಯಾಗನ ಯೋನಿ, ನಿನ್ನ ಬಾಯಾಗನ ಯೋನಿ, ನಿನ್ನ ತಲೆಯಾಗನ ಯೋನಿ, ಮೈ ತುಂಬ ಆಗಲ ನಿನಗ ಯೋನಿ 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 ಯೋನಿ. ನೋಡ ಬಾಯಿ ತಪ್ಪೇನಂತಾನ, ಕೋಳಿ ಯಾಕೆ ಕೂಗಿದ್ನಂತ. ಕೋಳಿ ಎಲ್ಲಾರ ಕೂಗ್ತಾವ? ಅವ್ ಬರೀ ಕಕ್ಕ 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 ಮಾಡ್ತಿರ್ತಾವ. ಕೂಗು ಏನಿದ್ರು ಹುಂಜಾಣ ನೋಡಲ್ಲ, ಕೂಗಾಕತ್ತಿ ಹುಂಜ. ಹುಂಜಾಗಿ ಕೂಗಿ ಯೋನಿ ಜಳಕಕ್ಕ ಹೋಗೇನಿ, ಹುಂಜಾಗಿ ಕೂಗಿ ಯೋನಿ ಜಳಕಕ್ಕ ಹೋಗೇನಿ, ಜಳಕಕ್ಕ ನಾ ಹೋದಾಗ ನೋಡಿದಿ ಅಹಲ್ಯನ ಯೋನಿ. ಜಳಕಕ್ಕ ನಾ ಹೋದಾಗ ನೋಡಿದಿ ಅಹಲ್ಯನ ಯೋನಿ. ಮೈ ತುಂಬ ಆಗಲ ನಿನಗ ಯೋನಿ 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 ಯೋನಿ. ನನಗೆ ಈ ಸುದ್ದಿ ಯಾರು ಹೇಳ್ತಾರೆ ಹೇಳ? ಅಹಲ್ಯಾನ ಕೂಡ ಇಂಥವ ಅದಾನ ಅಂತೇಳಿ ಮನ್ಯಾಗ ಚಂದ್ರ ಹೇಳ್ತಾನ. ಅಲ್ಲಿ ಜಳಕ ಮಾಡುವಾಗ ಇನ್ನ ಟೈಮ್ ಆಗಿಲ್ಲ, ಇಷ್ಟೊತ್ನಾಗ ಯಾಕೆ ಜಳಕ ಮಾಡಾಕತ್ತೀನಿ? ಮತ್ತ ಹುಂಜ ಕೂಗ್ತೆಲ್ಲ ಅಂದಾಗ ಇಲ್ಲಿ ಬ್ಯಾರೆ ನಾವು ಬಂದು ಕೂಗ್ಯಾನ, ನಿನ್ನ ಹೆಂಡತಿ ಮ್ಯಾಗ ಮನಸ್ಸು ಮಾಡಿ ನಿನ್ನ ರೂಪಾದರ್ಶಿ ಮಾಡಾಕತ್ತಾನ ಅಲ್ಲಿ ಅಂತ ಹೇಳಿದ. ಅವಾಗ ಅಲ್ಲಿಂದ ಹೊಕ್ಕಣ ಗಂಡಗಚ್ಚಿ ಹಾಕೊಂಡ, ಅಳ ನಿನ್ನ ಬಾಯಾಗನ ಬಾಯಾಗನ ಯೋಣಿ ಯೋಣಿ ಆ ಸಂಬಂಧ ಇಲ್ಲ, ಮೈ ತುಂಬ ಯೋಣಿ ಆಗ್ಲಿ ಅಂದಿಲ್ಲ ಅವು. ಮತ್ತೆಲ್ಲ ಕಡೆ ಆಗಿರ್ತಾವ. ಶೀಶ್ನಂದ್ರ ಅದು ಬ್ಯಾರೆ, ಮತ್ತ ಏನ ಶೀಶ್ನಂದ್ರ ಅದ ಟೀಶ್ನದ ಅದ ನೋಡಿಲ್ಲ. ಶೀಶ್ನಂದ್ರ ಉದ್ದಕ ಇರ್ತೈತ ಅದು, ಇದು ಯೋಣಿ ದುಂಡಗ ಇರ್ತೈತಿ. ನೀವೆಲ್ಲ ನೋಡ್ರಿ ಹಿಮ್ಮೇಳದಾರ ಪಾಪ ಅದಕ್ಕೆ ಭೇಟಿಯಾಗಿಲ್ಲ. ಹಂಗ ಫೋ ಹೋಗೋತ್ನ್ಯಾಗ ಫೋನ್ಯಾಗಾರ ತೋರಿಸ್ರ ಅದಕ್ಕೆ ಇರ್ಲಿ. ಜಳಕ ಮಾಡಿ ನಾ ಬಂದೇನಿ, ಈ ಇಂದ್ರನ ನೋಡೇನಿ. ಜಳಕ ಮಾಡಿ ನಾ ಬಂದೇನಿ, ಈ ಇಂದ್ರನ ನೋಡೇನಿ. ಅಹಲ್ಯ ಇಂದ್ರಗ ಶಾಪ ನಾನು ಕೊಟ್ಟೇನಿ. ಅಹಲ್ಯ ಇಂದ್ರಗ ಶಾಪ ನಾನು ಕೊಟ್ಟೇನಿ. ಮೈ ತುಂಬ ಆಗಲ ನಿನಗ ಯೋನಿ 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 ಯೋನಿ. ನೋಡ ಅಲ್ಲಿ ಕುಂತ ಶಂಕರ್ನಾಗ್ ನಂಗೆ ಡ್ಯಾನ್ಸ್ ಹೊಡ್ಯಾಕತ್ತಾನಲ್ಲ ಅಣ್ಣ, ಅವು ಬಂದು ನೂರ ಒಂದ್ ರೂಪಾಯಿ ಆಯಾರ್ ಕೊಟ್ಟಾನ ನನಗ. ಅಣ್ಣ ಮಾಂತೇಶ್ ಕುರುಡಿಗಿ. ನಮ್ಮ ಮಾಂತೇಶಣ್ಣ ಕುರುಡಿಗಿ ಡ್ಯಾನ್ಸ್ ಹೊಡ್ಕೊಂತ ನನ್ನ ಮ್ಯಾಲ ಅಭಿಮಾನಿ ಹೆಚ್ಚಾಗಿ ನೂರ ಒಂದ್ ಕೊಟ್ಟಾರವರಿಗೆ ಚಿರಋಣಿಯಾದೇನ. ನೋಡ, ಅವಂಗ ಮೈ ತುಂಬ ಯೋಣಿ ಆಗ್ಲಿ ಅಂತ ಶಾಪ ಕೊಟ್ಟ. ಅಹಲ್ಯಾದೇವಿಗೆ ನೀ ಕಲ್ಲಾಗಂತೇಳಿ ಶಾಪ ಕೊಟ್ಟ. ಆಕಿ ಕಲ್ಲಾಗಿ ಬಿದ್ಲ, ತಪ್ಪಾಗೈತೆ ಅಂತ ಕೇಳಿದ್ಲ. ಅದಕ್ಕ ನನಗ ಶಾಪ ವಿಮೋಚನೆ ಮಾಡಂದಾಗ ಮತ್ ಹೊಳ್ಳಿ ವರ ಕೊಟ್ಟನಕಿ ಏನಂದ್ರ, ತ್ರೇತಾಯುಗದಾಗ ಶ್ರೀರಾಮ ಬರ್ತಾನ. ಆ ಶ್ರೀರಾಮ ಬಂದ ಮ್ಯಾಗ ಅವನ ಪಾದ ಸ್ಪರ್ಶದಿಂದ ನಿನ್ನ ಶಾಪ ವಿಮೋಚನೆ ಆಕತ್ತೆ ಅಂತೇಳಿ ಮತ್ತ ಹೊಳ್ಳಿ ಅದನ್ನ ವರ ಕೊಟ್ಟ. ಹೌದ್ರಿ ಸರ? ಇದು ನಡೆದಾಗಿನ್ನ ಶ್ರೀರಾಮ ಹುಟ್ಟಿದ್ದಿಲ್ಲ. ಏ ಥು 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 ಥು. ನಿನ್ನ ಕಣ್ಣಾಗ ನಯೋನಿ, ನಿನ್ನ ಕಿವಿಯಾಗ ನಯೋನಿ, ನಿನ್ನ ಬಾಯಾಗ ನಯೋನಿ, ನಿನ್ನ ತಲೆಯಾಗ ನಯೋನಿ, ಮೈ ತುಂಬ ಆಗಲ ನಿನಗ ಯೋನಿ ಯೋನಿ. ಏನಂತಾನ ಗೌತಮ? ಕೆಳಹೊಲಸ ಹೆಣ್ಣಾನಿ ಕಲ್ಲಾಗಿ ಬೀಳನಿ, ಕೆಳಹೊಲಸ ಹೆಣ್ಣಾನಿ ಕಲ್ಲಾಗಿ ಬೀಳನಿ. ಧಾರವಾಡ ಜಿಲ್ಲಾದಾಗ ಹೆಬಸೂರ ಗ್ರಾಮಕ್ಕೆ ಬಂದಿನಿ. ಧಾರವಾಡ ಜಿಲ್ಲಾದಾಗ ಹೆಬಸೂರಿಗೆ ಬಂದೋನಿ. ತಾಯಿ ಕರಿಯಮ್ಮನ ಪಾದ ಹಿಡದೋನಿ ಹಿಡದೋನಿ. Committee out of country ಬಾಯ್ ಮ್ಯಾಲ.